ಓಂ ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯಾ ಚಕ್ಷುರುನ್ಮಿಲಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ನಮೋ ಓಂ ವಿಷ್ಣುಪಾದಾಯ ಕೃಷ್ಣ ಪ್ರೇಷ್ಠಾಯ ಭೂತಲೆ ಶ್ರೀಮತೆ ಭಕ್ತಿ ವೇದಾಂತ ಸ್ವಾಮಿನಿತಿ ನಾಮಿನೆ. ನಮಸ್ತೆ ಸರಸ್ವತಿ ದೇವೇ ಗೌರವಾಣಿ ಪ್ರಚಾರಿಣೆ ನಿರ್ವಿಶೇಷ ಶೂನ್ಯವಾದಿ ಪಾಶ್ಚಾತ್ಯ ದೇಶತಾರಿಣಿ. ಜಯ ಶ್ರೀ ಕೃಷ್ಣ ಚೈತನ್ಯ ಪ್ರಭು ನಿತ್ಯಾನಂದ ಶ್ರೀ ಅದ್ವೈತ ಗದಾಧರ ಶ್ರೀವಾಸಾದಿ ಗೌರಭಕ್ತವೃಂದ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಹರೇ ಕೃಷ್ಣ. ಎಲ್ರಿಗೂ ಆತ್ಮೀಯ ಸ್ವಾಗತ. ಭಗವದ್ಗೀತೆ ಯಥಾರೂಪ ಅಧ್ಯಾಯ -11 ಶ್ಲೋಕ -3. ಏವಮೇತದ್ ಯಥಾರ್ಥ ತ್ವಮಾತ್ಮಾನಂ ಪರಮೇಶ್ವರ ದ್ರಷ್ಟುಮಿಚ್ಛಾಮಿ ತೇ ರೂಪಂ ಐಶ್ವರ್ಯಂ ಪುರುಷೋತ್ತಮ. ಅನುವಾದ: ಪರಮಪ್ರಭುವೇ, ಪುರುಷೋತ್ತಮನೇ, ನೀನು ನಿನ್ನನ್ನು ವರ್ಣಿಸಿಕೊಂಡಂತೆ ನಿನ್ನ ವಾಸ್ತವ ಸ್ಥಿತಿಯಲ್ಲಿ ನನ್ನ ಮುಂದೆ ಕಾಣುತ್ತಿದ್ದೇನೆ. ಆದರೂ ನೀನು ಈ ವಿಶ್ವದ ಅಭಿವ್ಯಕ್ತಿಯಲ್ಲಿ ಹೇಗೆ ಪ್ರವೇಶಿಸಿರುವೆ ಎಂದು ಕಾಣಲು ಬಯಸುತ್ತೇನೆ. ನಿನ್ನ ಆ ರೂಪವನ್ನು ನೋಡಲು ಬಯಸುತ್ತೇನೆ. ಭಾವಾರ್ಥ: ತಾನು ಸ್ವಯಂ ಅಂಶದಿಂದ ಭೌತಿಕ ಜಗತ್ತನ್ನು ಪ್ರವೇಶಿಸುವುದರಿಂದ ಈ ವಿಶ್ವದ ಅಭಿವ್ಯಕ್ತಿಯು ಸಾಧ್ಯವಾಗಿದೆ ಮತ್ತು ಅದು ಸಾಗುತ್ತಿದೆ ಎಂದು ಪ್ರಭುವು ಹೇಳಿದನು. ಅರ್ಜುನನ ಮಟ್ಟಿಗೆ ಕೃಷ್ಣನ ಮಾತುಗಳು ಅವನಿಗೆ ಸ್ಫೂರ್ತಿಯನ್ನು ಕೊಟ್ಟಿವೆ. ಆದರೆ ಮುಂದೆ ಕೃಷ್ಣನು ಸಾಮಾನ್ಯ ಮನುಷ್ಯ ಎಂದು ಯೋಚಿಸುವವರನ್ನು ಒಪ್ಪಿಸಲು ಅರ್ಜುನನು ಕೃಷ್ಣನ ವಿಶ್ವರೂಪವನ್ನು ನೋಡಲು ಅಪೇಕ್ಷಿಸುತ್ತಾನೆ. ಕೃಷ್ಣನು ವಿಶ್ವದಿಂದ ಬೇರೆಯಾದರೂ ಅವನು ಅದರೊಳಗಿಂದ ಹೇಗೆ ಕಾರ್ಯನಿರ್ವಹಿಸುತ್ತಾನೆ ಎಂದು ಕಾಣಲು ಬಯಸುತ್ತಾನೆ. ಅರ್ಜುನನು ಕೃಷ್ಣನನ್ನು ಪುರುಷೋತ್ತಮ ಎಂದು ಸಂಬೋಧಿಸುವುದು ಅರ್ಥವತ್ತಾಗಿದೆ. ಪ್ರಭುವು ದೇವೋತ್ತಮ ಪರಮಪುರುಷ, ಆತನು ಅರ್ಜುನನಲ್ಲಿಯೇ ಇದ್ದಾನೆ. ಆದುದರಿಂದ ಅವನಿಗೆ ಅರ್ಜುನನ ಅಪೇಕ್ಷೆಯೂ ತಿಳಿದಿದೆ. ಅರ್ಜುನನಿಗೆ ಕೃಷ್ಣನನ್ನು ಅವನ ಕೃಷ್ಣ ರೂಪದಲ್ಲಿ ಕಾಣುವುದರಲ್ಲಿಯೇ ಸಂಪೂರ್ಣ ತೃಪ್ತಿದೆ. ಆದುದರಿಂದ ಆತನ ವಿಶ್ವರೂಪವನ್ನು ನೋಡಲು ವಿಶೇಷವಾದ ಆಸೆಯಿಲ್ಲ. ಇದನ್ನು ಕೃಷ್ಣನು ತಿಳಿಯಬಲ್ಲ. ಇತರರಿಗೆ ಮನದಟ್ಟು ಮಾಡಿಕೊಡುವುದಕ್ಕಾಗಿ ಅರ್ಜುನನು ವಿಶ್ವರೂಪವನ್ನು ನೋಡಲು ಬಯಸುತ್ತಾನೆ ಎಂದು ಪ್ರಭುವಿಗೆ ಗೊತ್ತು. ಅರ್ಜುನನಿಗೆ ತನ್ನ ನಂಬಿಕೆಯು ದೃಢವಾಗಬೇಕೆಂದು ವೈಯಕ್ತಿಕ ಆಸೆಯೇನೂ ಇರಲಿಲ್ಲ. ಒಂದು ಪ್ರಮಾಣವನ್ನು ಸ್ಥಾಪಿಸಲು ಅರ್ಜುನನು ವಿಶ್ವರೂಪವನ್ನು ನೋಡಲು ಬಯಸುತ್ತಾನೆ. ಮುಂದೆಯೂ ಸಹ ತಾವು ದೇವರ ಅವತಾರಗಳೆಂದು ಹೇಳಿಕೊಳ್ಳುವ ಮೋಸಗಾರರು ಬರುತ್ತಾರೆ ಎಂದು ಕೃಷ್ಣನು ಅರ್ಥ ಮಾಡಿಕೊಳ್ಳಬಲ್ಲ.
ಆದುದರಿಂದ ಜನರು ಎಚ್ಚರದಿಂದಿರಬೇಕು. ತಾನು ಕೃಷ್ಣ ಎಂದು ಹೇಳಿಕೊಳ್ಳುವವನು ತನ್ನ ಹೇಳಿಕೆಯನ್ನು ಜನರಿಗೆ ಮನದಟ್ಟು ಮಾಡಿಕೊಡಲು ತನ್ನ ವಿಶ್ವರೂಪವನ್ನು ತೋರಿಸಲು ಸಿದ್ಧನಾಗಿರಬೇಕು. ಹರೇ ಕೃಷ್ಣ. ಇಲ್ಲಿಗೆ ಭಾವಾರ್ಥ ಮುಕ್ತಾಯ ಆಗತ್ತೆ. ಈ ಶ್ಲೋಕದಲ್ಲಿ ಮುಖ್ಯವಾಗಿ ಅರ್ಜುನ ಕೃಷ್ಣನನ್ನ ಪುರುಷೋತ್ತಮ ಅಂತ ವರ್ಣನೆ ಮಾಡ್ತಾ ಇದ್ದಾನೆ. ಅದರಲ್ಲೂ ಎದುರುಗಡೆ ನಿಂತಿರ್ತಕ್ಕಂಥ ಕೃಷ್ಣನನ್ನು ನೋಡ್ತಾ, ಅದರಲ್ಲೂ ಈ ವಿಶ್ವದ ಅಭಿವ್ಯಕ್ತಿಯಲ್ಲಿ ಯಾವ ರೀತಿ ಆತ ಪ್ರವೇಶ ಮಾಡ್ತಾನೆ, ಅವನ ರೂಪ ಯಾವ ರೀತಿ ಇರತ್ತೆ. ಅದರಲ್ಲೂ 9ನೇ ಅಧ್ಯಾಯದಲ್ಲಿ ಕೃಷ್ಣ ಹೇಳಿದ್ದ ಮಯಾಧ್ಯಕ್ಷೇಣ ಪ್ರಕೃತಿ ಸುಯಚೆ ಸಚರಾಚರಂ ಅಂತ ಏನು ವರ್ಣನೆ ಮಾಡಿದ್ದ, ಅದರ ಭಾಗವಾಗಿ ಇಲ್ಲಿ ಅರ್ಜುನ ಯಾವ ರೀತಿ ಪ್ರಶ್ನೆ ಮಾಡ್ತಾ ಇದ್ದಾನೆ ಕೃಷ್ಣನಿಗೆ ಅಂದ್ರೆ, ಈಗ ಆತ vishvaroopa ದರ್ಶನ ನೋಡೋದು ಇಷ್ಟಪಡ್ತಾ ಇದ್ದಾನೆ. ಅದರಲ್ಲೂ ಈ ಐಹಿಕ ಜಗತ್ತಿನ ಕಾರ್ಯಚಟುವಟಿಕೆಗಳಲ್ಲಿ ಕೃಷ್ಣನ ದರ್ಶನ ಅಂದ್ರೆ ಕೃಷ್ಣ ಯಾವ ರೀತಿ ಈ ಕಾರ್ಯಚಟುವಟಿಕೆಗಳನ್ನ ಮಾಡ್ತಾ ಇದ್ದಾನೆ ಅನ್ನೋ ರೀತಿಯಲ್ಲಿ ಆತನಿಗೆ ಯಾವುದೇ ರೀತಿ ಸಂಶಯ ಇಲ್ಲ. ಪ್ರತಿಯೊಂದು ನಡೀತಾ ಇರ್ತಕ್ಕಂಥದ್ದು ಕೃಷ್ಣನಿಂದ, ಕೃಷ್ಣನ ಅವತಾರದಿಂದ ಅಥವಾ ಕೃಷ್ಣನ ಶಕ್ತಿಯಿಂದ ನಡೀತಾ ಇದೆ ಅಂತ ಆತನಿಗೆ ಮನದಟ್ಟಾಗಿದೆ. ಆದರೆ ಬೇರೆಯವರು ಯಾರಾದರೂ ತಾನೇ ಭಗವಂತ ಅಂತ ಹೇಳ್ಕೊಂಡ್ರೆ ಅವರಲ್ಲಿ ಅವರನ್ನು ಪರೀಕ್ಷೆ ಮಾಡೋದಕ್ಕೆ vishvaroopa ದರ್ಶನ ಮಾಡಿಸು ಅಂತ ಕೇಳ್ಬೋದು. ಅಂದ್ರೆ ಜನಸಾಮಾನ್ಯರು, ಅದರಲ್ಲೂ ಮುಖ್ಯವಾಗಿ ಕಲಿಯುಗದಲ್ಲಿ ಇತ್ತೀಚಿನ ದಿನಗಳಲ್ಲಿ ತಾವೇ ಭಗವಂತ ಅಂತ ವೇಷ ಹಾಕೊಂಡು ಬರ್ತಕ್ಕಂಥ ಜನರನ್ನ ನಾವು ನೋಡ್ತಾ ಇದ್ವಿ. ಭಗವಂತನ ಅವತಾರ, ಭಗವಂತನ ಅಂಶ, ನಾನೇ ಭಗವಂತ ಅನ್ನೋ ಜನಗಳನ್ನ ನಾವು ನೋಡಿದ್ವಿ. ಕೆಲವು ದೇಶಗಳಲ್ಲಿ ಕೂಡ ಕೆಲವರನ್ನ ಭಗವಂತ ಅಂತಾನೆ ಪೂಜೆ ಮಾಡ್ತಾ ಇದ್ದಾರೆ, ಕಲ್ಕಿ ಅವತಾರ ಅಂತ ಪೂಜೆ ಮಾಡ್ತಾ ಇದ್ದಾರೆ. ಏನೆಲ್ಲ ನಡೀತಾ ಇದೆ ಅಂತ ನಮಗೆ ಇತ್ತೀಚಿನ ದಿನಗಳಲ್ಲಿ ಸಾಕಷ್ಟು ನಾವು ಕೇಳಿರ್ತಕ್ಕಂಥ ವಿಷಯ. ಅದನ್ನ ಇಲ್ಲಿ ಅರ್ಜುನ ಹಿಂದೆನೆ, ಅಂದ್ರೆ ಏನು ಭಗವದ್ಗೀತೆಯ ವರ್ಣನೆ ಯಾವಾಗ ಆಯ್ತು, ದ್ವಾಪರ ಯುಗದ ಮುಕ್ತಾಯದ ಹಂತದಲ್ಲೇ ಕಲಿಯುಗದ ಅನುಭವ ಅರ್ಜುನನಿಗೆ ಯಾವ ರೀತಿ ಅರ್ಥ ಆಗಿತ್ತು ಅನ್ನೋದನ್ನ ನೋಡೋದಾದ್ರೆ, ಭಗವಂತನ ಪರಿಶುದ್ಧ ಭಕ್ತರಿಗೆ ಅವರನ್ನ ನಾವು ತ್ರಿಕಾಲಗ್ನಿಗಳು ಅಂತ ಕೂಡ ಹೇಳ್ಬೋದು. ಅವ್ರಿಗೆ ಏನು ಭೂತಕಾಲದಲ್ಲಿ ಏನಾಗತ್ತೆ, ಏನಾಗಿತ್ತು, ಅಥವಾ ವರ್ತಮಾನ ಕಾಲದಲ್ಲಿ ಏನಾಗತ್ತೆ, ಮತ್ತೆ ಮುಂದೆ ಭವಿಷ್ಯತ್ ಕಾಲದಲ್ಲಿ ಏನೇನೆಲ್ಲ ಆಗತ್ತೆ ಅನ್ನೋದರ ಅನುಭವ ಅವ್ರಿಗೆ ಯಾವ ರೀತಿ ಮನದಟ್ಟಾಗಿರತ್ತೆ ಅನ್ನೋದನ್ನ ನಾವಿಲ್ಲಿ ಪರೀಕ್ಷೆ ಮಾಡ್ಬೋದು. ಯಾತಕ್ಕೆ ಅರ್ಜುನ ಈ ರೀತಿ ವಿಶ್ವರೂಪನ ದರ್ಶನ ಮಾಡಿಸುವಂತ ಕೃಷ್ಣನನ್ನ ಕೇಳ್ತಾ ಇದ್ದಾನೆ ಅಂದ್ರೆ, ಮುಂದಿನ ದಿನಗಳಲ್ಲಿ ಯಾರಾದರೂ ನಾನೇ ಭಗವಂತ ಅಂತ ನಮ್ಮ ಮುಂದೆ ಬಂದಾಗ ದಯವಿಟ್ಟು ಅರ್ಜುನನಿಗೆ ತೋರಿಸಿರ್ತಕ್ಕಂಥ vishvaroopa ದರ್ಶನನ ನೀವು ನನಗೆ ತೋರಿಸಿ ದಯವಿಟ್ಟು, ಆಗ ನಾನು ಅಥವಾ ನಾವು ನಿಮ್ಮನ್ನ ಭಗವಂತ ಅಂತ ಒಪ್ಕೊಳ್ತೀವಿ ಅಂತ ತಿಳ್ಕೊಳ್ಳಿ ಅನ್ನೋದಕ್ಕೋಸ್ಕರ ಇಲ್ಲಿ ಅರ್ಜುನ ಕೃಷ್ಣನ vishvaroopa ದರ್ಶನವನ್ನ ಕೇಳ್ತಾ ಇದ್ದಾನೆ. ಅದರಲ್ಲೂ ಮುಖ್ಯವಾಗಿ ಅರ್ಜುನನು ಯಾವ ರೀತಿ ಕೃಷ್ಣನನ್ನು ಪುರುಷೋತ್ತಮ ಅಂತ ಸಂಬೋಧನೆ ಮಾಡಿದ್ದಾನೆ, ಅದಕ್ಕೆ ಕಾರಣ ಕೂಡ ಪ್ರಭುಪಾದರು ಇಲ್ಲಿ ಕೊಟ್ಟಿದ್ದಾರೆ. ಪ್ರಭು ದೇವೋತ್ತಮ ಪರಮಪುರುಷ, ಆತನು ಅರ್ಜುನಲ್ಲಿಯೇ ಇದ್ದಾನೆ. ಆದುದರಿಂದ ಅವನಿಗೆ ಅರ್ಜುನನ ಅಪೇಕ್ಷೆಯೂ ತಿಳಿದಿದೆ. ಅಂದ್ರೆ ಕೃಷ್ಣನಿಗೆ ಗೊತ್ತು. ನಾವು ಹೇಳೋ ಹಾಗೆ ಪರಮಾತ್ಮ ರೂಪದಲ್ಲಿ ಅಂದ್ರೆ ಕ್ಷೀರೋದಕಶಾಯಿ ವಿಷ್ಣುವಾಗಿ ಪ್ರತಿಯೊಬ್ಬರ ಹೃದಯದಲ್ಲಿ ಭಗವಂತ ನೆಲೆಸಿದ್ದಾನೆ. ನಮ್ಮಲ್ಲಿ ಆಗ್ತಕ್ಕಂಥ ಬದಲಾವಣೆ, ನಮ್ಮ ಮನಸ್ಸಿನ ನಿರ್ಧಾರ, ನಮ್ಮ ಮನಸ್ಸಿನ ಮನದಾಳ ಏನೆಲ್ಲ ಆಗ್ತಾ ಇದೆ ಅದು ಪ್ರತಿಯೊಂದು ಭಗವಂತನಿಗೆ ಅರ್ಥ ಆಗತ್ತೆ. ಅಂದರೆ ಅರ್ಜುನನ ಮನಸ್ಸಿನಲ್ಲಿ ಆಗ್ತಕ್ಕಂಥ ಆಸೆಗಳು ಯಾವ ರೀತಿ ವ್ಯಕ್ತಪಡಿಸ್ತಾ ಇದ್ದಾನೆ, ಅದಕ್ಕೆ ಕಾರಣ ಏನು ಅನ್ನೋದು ಕೂಡ ಕೃಷ್ಣನಿಗೆ ಗೊತ್ತಾಗಿದೆ. ಅದನ್ನ ಇಲ್ಲಿ ಪ್ರಭುಪಾದರು ಹೇಳ್ತಾ ಇದ್ದಾರೆ. ಕೃಷ್ಣ ಯಾವ ರೀತಿ ಅರ್ಥ ಮಾಡ್ಕೊಳ್ತಾನೆ ನಮ್ಮ ಇಚ್ಛೆಯನ್ನ, ಅಂದ್ರೆ ನಮ್ಮ ಡಿಸೈರ್, ನಮ್ಮ ಆಸೆಗಳನ್ನ, ಅದನ್ನ ಕಾರ್ಯರೂಪಕ್ಕೆ ತರೋದಕ್ಕೆ ನಾವು ಏನೆಲ್ಲ ಕಷ್ಟಪಡ್ತಾ ಇದ್ವಿ, ಅದಕ್ಕೆ ಉಪಯೋಗ ಆಗೋ ರೀತಿಲಿ ಭಗವಂತ ನಮ್ಗೆ ಯಾವ ರೀತಿ ಸಹಕಾರ ಮಾಡ್ತಾನೆ ಅನ್ನೋದು ಅರ್ಥ ಮಾಡ್ಕೋಬೇಕಾಗಿರ್ತಕ್ಕಂಥದ್ದು ಈ ಸಂದರ್ಭದಲ್ಲಿ ಬಹಳ ಮುಖ್ಯ. ಅರ್ಜುನನ ಮನಸ್ಸಿನಲ್ಲಿ ಏನೆಲ್ಲ ಆಗ್ತಾ ಇದೆ, ಅರ್ಜುನ ಯಾತಕ್ಕೋಸ್ಕರ ಈ ಪ್ರಶ್ನೆ ಕೇಳ್ತಾ ಇದ್ದಾನೆ, ಯಾತಕ್ಕೋಸ್ಕರ ಕೃಷ್ಣ ನಾನು vishvaroopa ದರ್ಶನ ಮಾಡಬೇಕು ಅಂತ ಆಸೆ ಪಡ್ತಾ ಇದ್ದಾನೆ. ಆತನಿಗೆ vishvaroopa ದರ್ಶನದಿಂದ ಬೇಕಾಗಿರ್ತಕ್ಕಂಥದ್ದು ಏನೂ ಇಲ್ಲ. ಆದರೆ ಬೇರೆಯವ್ರಿಗೋಸ್ಕರ, ಅಂದ್ರೆ ಮುಂದಿನ ದಿನಗಳಲ್ಲಿ ತಾನೇ ಭಗವಂತ ಅಂತ ಮೋಸಗಾರರು ಬರ್ಬೋದು, ಬಂದಾಗ ಅವರನ್ನ ಪರೀಕ್ಷೆ ಮಾಡೋದಕ್ಕೋಸ್ಕರ ಅವರ vishvaroopa ದರ್ಶನ ತೋರಿಸಿ ಅಂತ ಕೇಳೋದಕ್ಕೆ ಒಂದೇ ಒಂದು ಕಾರಣಕ್ಕೆ. ಅದರಲ್ಲೂ ಇಲ್ಲಿ ಮುಕ್ತಾಯದ ಹಂತದಲ್ಲಿ ಪ್ರಭುಪಾದರು ಯಾವ ರೀತಿ ಜನರು ಎಚ್ಚರದಿಂದ ಇರಬೇಕಂದ್ರೆ, ತಾನು ಕೃಷ್ಣ ಎಂದು ಹೇಳಿಕೊಳ್ಳುವವನು ತನ್ನ ಹೇಳಿಕೆಯನ್ನು ಜನರಿಗೆ ಮನದಟ್ಟು ಮಾಡಿಕೊಡಲು ತನ್ನ ವಿಶ್ವರೂಪವನ್ನು ತೋರಿಸಲು ಸಿದ್ಧನಾಗಿರಬೇಕು ಅಂತ ಭಾವಾರ್ಥನ ಅದರಲ್ಲೂ ಮುಖ್ಯವಾಗಿ ಮೂರನೇ ಶ್ಲೋಕದಕ್ಕೆ ಭಾವಾರ್ಥದಲ್ಲಿ ಪ್ರಭುಪಾದರು ಮುಕ್ತಾಯ ಮಾಡ್ತಾರೆ. ಅಂದ್ರೆ ಯಾರಾದರೂ ನಮ್ಮ ಮುಂದೆ ಬಂದಾಗ ನಾನೇ ಭಗವಂತ, ನಾನೇ ಕೃಷ್ಣ, ನಾನೇ ಕಲ್ಕಿ, ನಾನೇ ವಾಸುದೇವ ಅಂತೆಲ್ಲ ಯಾರಾದರೂ ಹೇಳ್ಕೊಂಡು ಬಂದ್ರೆ ಅವರಿಗೆ ನೋಡಪ್ಪ, ದಯವಿಟ್ಟು ಕೃಷ್ಣ ಅರ್ಜುನನಿಗೆ ತೋರಿಸ್ತಕ್ಕಂಥ vishvaroopa ದರ್ಶನ ನೀನು ನನಗೆ ತೋರಿಸಿದ್ರೆ ನಾವು ನಿಮ್ಮನ್ನ ಭಗವಂತ ಅಂತ ಒಪ್ಕೊಳ್ತೀವಿ, ನಿಮ್ಮನ್ನ ನಾವು ಪೂಜೆ ಮಾಡ್ತೀವಿ ಅಂತ ಅವ್ರಿಗೆ ಹೇಳಿದ್ರೆ ಆಗ ಅವರು ನಮ್ಮ ಮುಂದೆ ಇರೋದಿಲ್ಲ. ಯಾಕಂದ್ರೆ ಅವರು ಮೋಸ ಮಾಡೋದಕ್ಕೋಸ್ಕರ ಬಂದಿರ್ತಾರೆ. ಆದರೆ ಅವ್ರಿಗೆ ಅರ್ಥ ಆಗತ್ತೆ, ಇವರು ಭಗವದ್ಗೀತೆ ಪಠಣ ಮಾಡಿದ್ದಾರೆ, ಭಗವದ್ಗೀತೆಯನ್ನು ಅರ್ಥ ಮಾಡ್ಕೊಂಡಿದ್ದಾರೆ ಸ್ವಲ್ಪ ಮಟ್ಟಿಗೆ, ಆ ಕಾರಣಕ್ಕೆ ನಮಗೆ ಪರೀಕ್ಷೆ ಮಾಡ್ತಾ ಇದ್ದಾರೆ, ಇವ್ರ ಮುಂದೆ ನಮ್ಮ ಆಟ ನಡೆಯೋದಿಲ್ಲ ಅಂದ್ಬಿಟ್ಟು ಅವರು ದೂರ ಹೊರಟೋಗ್ತಾರೆ. ಆ ಒಂದು ಕಾರಣಕ್ಕೆ. ಯಾಕಂದ್ರೆ ಕಲಿಯುಗ ಅಂದ್ರೆ ನಮಗೆ ಗೊತ್ತಿದೆ, ಈ ಕಲಿಯುಗದಲ್ಲಿ ಕೇವಲ ಮೋಸಗಾರರು ಮತ್ತು ಮೋಸ ಹೋಗೋರು ಎರಡು ಥರದ ಜನ ಇದ್ದಾರೆ ಅಂತ ನಾವು ನೋಡಿದ್ವಿ. ಅದರಲ್ಲೂ ಶ್ರೀಮದ್ ಭಾಗವತದಲ್ಲಿ ಅದ್ರ ಬಗ್ಗೆ ವರ್ಣನೆ ಇದೆ. ಈ ಲೋಕದಲ್ಲಿ ಇರ್ತಕ್ಕಂಥವ್ರು ಅದರಲ್ಲೂ ಮುಖ್ಯವಾಗಿ ಒಬ್ಬರು ಮೋಸ ಮಾಡೋದಕ್ಕೆ ಸಿದ್ಧ ಆಗಿರ್ತಾರೆ, ಇನ್ನೊಬ್ರು ಮೋಸ ಹೋಗೋದಕ್ಕೆ ಅಂತ ಸಿದ್ಧ ಇರ್ತಾರೆ. ಅಂದ್ರೆ ನಮ್ಮ ಆಸೆಗಳನ್ನು ಈಡೇರಿಸ್ಕೊಳ್ಳೋದಕ್ಕೆ ಏನೆಲ್ಲ ನಾವು ಉಪಾಯಗಳನ್ನು ಮಾಡ್ತೀವಿ ಅಂದ್ರೆ ಭಗವಂತನ ವೇಷವನ್ನೇ ಧರಿಸೋಕ್ಕೆ ಶುರುವಾಗಿ ಮಾಡಿದ್ದಾರೆ ಜನ. ಅದರಲ್ಲೂ ದ್ವಾಪರ ಯುಗದಲ್ಲೇ ನಾವು ಹೇಳಿದ್ವಿ, ಏನು ಯಾವ ರೀತಿ ಭಗವಂತನ ಥರನೇ ಒಬ್ಬ ವ್ಯಕ್ತಿ ಅಂದ್ರೆ ಒಬ್ಬ ರಾಜ ನಾನೇ ಭಗವಂತ ಅಂತ, ನಾನೇ ವಾಸುದೇವ ಅಂತ ಕೂಡ ಹೇಳ್ತಾ ಇದ್ದ. ಆಗ ದ್ವಾರಕಾಧೀಶ ಅಂದ್ರೆ ಕೃಷ್ಣ ಸ್ವಯಂ ಭಗವಂತ ಏನು ದ್ವಾಪರ ಯುಗದಲ್ಲಿ ಅವತಾರ ಮಾಡಿದ್ದ ದ್ವಾರಕಾಧೀಶನಿಗೆ ಸವಾಲು ಹಾಕಿದ್ದ ಪೌಂಡ್ರಕ ಅನ್ನೋ ಒಬ್ಬ ವ್ಯಕ್ತಿ, ಒಬ್ಬ ರಾಜ. ಆ ವ್ಯಕ್ತಿ ಯಾವ ರೀತಿ ಕೃಷ್ಣನಿಗೆ ಸವಾಲು ಹಾಕಿದ್ದ ಅಂತ, ಅದರಲ್ಲೂ ದ್ವಾಪರ ಯುಗದಲ್ಲಿ ಆ ರೀತಿ ನಡೀತು ಅಂದರೆ, ಇನ್ನು ಕಲಿಯುಗದಲ್ಲಿ ಒಂದೊಂದು ಊರಲ್ಲಿ, ಒಂದೊಂದು ರಾಜ್ಯದಲ್ಲಿ, ಒಂದೊಂದು ದೇಶದಲ್ಲಿ ಒಬ್ಬೊಬ್ಬ ವ್ಯಕ್ತಿಗಳು ನಾನೇ ರಾಜ ಅಥವಾ ನಾನೇ ರಾಜ, ರಾಜ ಅಲ್ಲ ನಾನೇ ದೇವರು ಅಂತ ಕೂಡ ಬರ್ತಾರೆ. ಅವ್ರು ಬಂದಾಗ ಅವ್ರಿಗೆ ಯಾವ ರೀತಿ ಪರೀಕ್ಷೆ ಮಾಡಬೇಕು ಅಂತ ಈ ಶ್ಲೋಕದಲ್ಲಿ, ಅದರಲ್ಲೂ ಮುಕ್ತಾಯದ ಭಾಗದಲ್ಲಿ ಪ್ರಭುಪಾದ ನಮಗೆ ಕೊಟ್ಟಿದ್ದಾರೆ. ಅದರಿಂದ ನಾವು ಎಚ್ಚೆತ್ಕೊಂಡು, ಅಂದರೆ ಯಾವುದೇ ಸನ್ಯಾಸಿ ವೇಷ ಬರ್ಸ್ಕೊಂಡು ಬರ್ಬೋದು, ಅಥವಾ ಕಿರೀಟ ಇಟ್ಕೊಂಡು ಬರ್ಬೋದು, ಅಥವಾ ಇನ್ನೇನೇನೋ ವಸ್ತ್ರ ಯಾವ ರೀತಿ ಬರ್ತಾರೆ ನೋಡಿ ಡ್ರಾಮಾ ಆರ್ಟಿಸ್ಟ್ಗಳು, ಅಂದರೆ ಸಿನಿಮಾದಲ್ಲೆಲ್ಲ ನಟನೆ ಮಾಡ್ತಕ್ಕಂಥ ವ್ಯಕ್ತಿಗಳು ಯಾವ ರೀತಿ ವೇಷಭೂಷಣಗಳ ಹಾಕೊಂಡು ಬರ್ತಾರೆ, ಅವರನ್ನು ನೋಡದೆ ನಾವು ರಾಜನ ಥರ ಇರ್ತಾರೆ ಅಥವಾ ಒಬ್ಬ ದೊಡ್ಡ ದೇವತೆ ಥರ ಕಾಣಿಸ್ಬೋದು, ದೇವ್ರ ಥರ ಕಾಣಿಸ್ಬೋದು, ಈ ರೀತಿ ಎಲ್ಲ ಇರ್ತಾರೆ ನೋಡಿ. ಅಂಥ ವ್ಯಕ್ತಿಗಳು ಬಂದಾಗ ಅವರಿಗೆ ದಯವಿಟ್ಟು ನಿಮ್ಮ vishvaroopa ದರ್ಶನ ಮಾಡಿಸಿ ಅಂತ ಕೇಳೋಣ. ಅದಷ್ಟೇ ಸಾಕು ನಮಗೆ. ಇಲ್ಲಿಗೆ ನಾನು ಈ ಶ್ಲೋಕಕ್ಕೆ ವಿರಾಮ ಕೊಡ್ತೇನೆ. ಮುಂದಿನ ಶ್ಲೋಕ ಮುಕ್ತಾಯ ಮಾಡ್ತಾನೆ. ನಂತರ ಭಗವಂತ 5ನೇ ಶ್ಲೋಕದಿಂದ ಮಾತಾಡೋದಕ್ಕೆ ಶುರು ಮಾಡ್ತಾನೆ. ಹರೇ ಕೃಷ್ಣ.